ಮಗಳಿಗೆ ನೀವು ನ್ಯಾಯ ತೆಗೆಸ್ಕೊಡ್ಬೇಕು. ನನ್ನ ಮಗಳನ್ನ ಅತ್ಯಾಚಾರ ಮಾಡಿ ಧರ್ಮಸ್ಥಳದಲ್ಲಿ
ಏ ಅದೇ ಯಾಕೆ ಹೇಳ್ತಾ ಇದ್ಯಾ? ಆಯ್ತು ಹೇಳಮ್ಮ, ಅದೇನ್ ಹೇಳು, ತೊಂದ್ರೆ ಹೇಳು, ಏನಾಗಿದೆ?
ನಮ್ಮ ಮಗಳನ್ನ ನೇತ್ರಾವತಿಯಲ್ಲಿ ಎಳ್ಕೊಂಡು ಹೋಗಿ ಅತ್ಯಾಚಾರ ಕೊಲೆ ಮಾಡಿದರೆ ಹದಿಮೂರು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀನಿ, ಇದುವರೆಗೆ ನನಗೆ ನ್ಯಾಯ ಸಿಗ್ತಿಲ್ಲ. ಇವತ್ತು ನೀವು ನ್ಯಾಯ ತೆಗೆದುಕೊಡ್ಬೇಕು. ಮಗಳ ಮುಖ ನೋಡಿಬೇಕಾದ್ರೆ ನೋಡಿ, ಇಂಥ ನನ್ನ ಮಗುವನ್ನು ಸಾಯಿಸಿದ್ದಾರೆ. ಅದು ಅತ್ಯಾಚಾರ ಯಾರು ನಮಗೆ ಗೊತ್ತು ಸ್ವಾಮಿ.
ಏನಾಯ್ತು ಈಗ? ಕೋರ್ಟಲ್ಲೆಲ್ಲ ಏನಾಯ್ತು? ಏನಾಯ್ತು?
ಅಖಿಲ ಕಮಿಟಿ ಮಾಡಿ ಸರ್ಕಾರ ಅಂದ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ ಕೋರ್ಟು, ಅದು ಕೂಡ ಮಾಡ್ತಿಲ್ಲ ಸರ್.
ಎಲ್ಲಿದೆ ಕೋರ್ಟ್ ಅದು?
ನೀವೊಂದು ಗೌಡ ಸಮುದಾಯ ಆದ್ರಿಂದ ನಿಮ್ಮ ಹತ್ರ ನಾವು ನ್ಯಾಯ ಕೇಳ್ತಿದ್ದೇನೆ, ನಮ್ಗೆ ನೀವೇ ನ್ಯಾಯ ತೆಗೆಸ್ಕೊಡ್ಬೇಕು.
ಬೇರೆ ರಾಜಕೀಯದವ್ರ ಜೊತೆ ಸೇರ್ಬೇಡಿ, ನಿಮ್ಮ
ಇಲ್ಲ
ಇಲ್ಲ ಸರ್, ನಾವು ಯಾವ ರಾಜಕೀಯದಲ್ಲಿ ಇಲ್ಲ ಸರ್.
ಹೋರಾಟ ನೀವು ಮಾಡಿ.
ನಾವು.
ಸರ್, ದಾರಿ ಸ್ವಲ್ಪ ದಾರಿ.
ಮುಖ್ಯಮಂತ್ರಿ ಆಗ್ಬೇಕು ಅಂತಿರುವ ಡಿ ಕೆ ಶಿವಕುಮಾರ್, ಒಕ್ಕಲಿಗರ ನಾಯಕ, ನಾನೇ ಮುಂದಿನ ನಾಯಕ ಅಂತ ಬಿಂಬಿಸಿಕೊಳ್ತಿರುವಂತ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಅವರನ್ನು ಕೆಳಗಿಳಿಸಿ ನಾನೇ ಮುಖ್ಯಮಂತ್ರಿ ಆಗ್ಬೇಕಂತಿರೋ ಡಿ ಕೆ ಶಿವಕುಮಾರ್ ಯಾವ ರೀತಿ ನಡ್ಕೊಂಡ್ರು, ಒಂದು ಬಡ ಒಕ್ಕಲಿಗ ತಾಯಿ ತನ್ನ ಮಗಳ ನ್ಯಾಯಕ್ಕಾಗಿ ಡಿ ಕೆ ಶಿವಕುಮಾರ್ ಅವ್ರನ್ನ ಭೇಟಿಯಾದಾಗ ಯಾವ ರೀತಿ ನಡ್ಕೊಂಡ್ರು ಅಂತ ಹೇಳಿ ಎಲ್ಲ ಕರ್ನಾಟಕದ ಜನತೆ ಕೂಡ ನೋಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾವ ರೀತಿ ಒಂದು ಬಡ ಒಕ್ಕಲಿಗ ತಾಯಿ ಡಿ ಕೆ ಶಿವಕುಮಾರ್ ಅವರ ಬಳಿ ಹೋಗಿ ಸೌಜನ್ಯಳ ನ್ಯಾಯಕ್ಕಾಗಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಸರಿಯಾಗಿ ಕೂರಿಸಿ ಮಾತನಾಡದೆ ಆ ಎಲ್ಲಿದೆ ಎಲ್ಲಿದೆ ಆರ್ಡರ್ ಕಾಪಿ ಆರ್ಡರ್ ಕಾಪಿ ತಗೊಂಡ್ ಬನ್ನಿ ಅಂತ ಹೇಳ್ತಾರೆ. ಆರ್ಡರ್ ಕಾಪಿಯನ್ನು ಮನೆಯಿಂದ ತೆಗೆದುಕೊಂಡು ಹೋಗಿ ಕೊಡ್ತಾರೆ. ಕೊಟ್ಟಾಗಲೂ ಕೂಡ ಸೌಜನ್ಯ ಪ್ರಕರಣದಲ್ಲಿ ಸಾಕ್ಷಿ ನಾಶ ಮಾಡಿದಂತ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳೋದೇ ಇಲ್ಲ. ಯಾಕಂತ ಹೇಳಿದ್ರೆ ಸರ್ಕಾರಕ್ಕೆ ಕೂಡ ನೋಟಿಸ್ ಅನ್ನು ಕೊಟ್ಟಿರುತ್ತೆ ಮಕ್ಕಳ ನ್ಯಾಯ ಮಕ್ಕಳ ನ್ಯಾಯಾಲಯ, ಸೌಜನ್ಯ ಪ್ರಕರಣದಲ್ಲಿ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ. ಇಷ್ಟಾದರೂ ಸಹ ಡಿ ಕೆ ಶಿವಕುಮಾರ್ ಅವರು ಆ ಸೌಜನ್ಯ ತಾಯಿ ಕಣ್ಣೀರು ಹಾಕುತ್ತಾ ಡಿ ಕೆ ಶಿವಕುಮಾರ್ ಅವರ ಬಳಿ ಹೋಗಿ ಮನವಿ ಮಾಡಿದ್ರು ಕೂಡ ಸರಿಯಾಗಿ ಕೂರಿಸಿ ಮಾತಾಡೋದಿಲ್ಲ. ಕಾಟಾಚಾರಕ್ಕಾಗಿ ಒಂದು ಓದೋ ರೀತಿ ಮಾಡಿ ಒಂದು ಕೂರಿಸಿ ಮಾತನಾಡಿಸೋದು ಇಲ್ಲ ಅಂತಾನೆ ಹೇಳ್ಬೋದು. ಸೌಜನ್ಯ ತಾಯಿ ಅವರ ಹತ್ತ ನಡೆದುಕೊಂಡಂತಹ ರೀತಿಯನ್ನು ನೋಡಿದ್ರೆ ಯಾವ ರೀತಿ ವರ್ತನೆ ಮಾಡಿದ್ರು ಡಿ ಕೆ ಶಿವಕುಮಾರ್ ಅಂತ ಹೇಳಿ ಗಮನಿಸಬಹುದು. ಒಂಥರ ಹೆದರಿಸುವಂತಹ ಒಂದು ರೀತಿಯಲ್ಲಿ ಎಲ್ಲಿದೆ ಆರ್ಡರ್ ಕಾಪಿ, ಎಲ್ಲ ಅಳ್ಬೇಡ ಕಣಮ್ಮ, ಆ ಆ ರೀತಿಯ ಒಂದು ರೀತಿಯ ಒಂದು ಸಾಂತ್ವನ ಒಂದು ಮಗಳನ್ನು ಕಳೆದುಕೊಂಡು ಹದಿಮೂರು ಹದಿಮೂರು ವರ್ಷದಿಂದ ನ್ಯಾಯಕ್ಕಾಗಿ ಅಲೆದಾಡುತ್ತಿರುವ ಮ ತಾಯಿಗೆ ಒಂದು ಸಾಂತ್ವನದ ಹೇಳುವಂತ ನುಡಿಯಲ್ಲಿ ಡಿ ಕೆ ಶಿವಕುಮಾರ್ ಅವರ ವರ್ತನೆ ಇರಲಿಲ್ಲ ಅಂತಾನೆ ಹೇಳ್ಬೋದು. ಆದರೂ ಕೂಡ ಆರ್ಡರ್ ಕಾಪಿ ತಗೊಂಡ್ಕೊನಿ ಅಂತ ಹೇಳ್ತಾರೆ. ಆರ್ಡರ್ ಕಾಪಿಯನ್ನು ಮನೆಯಿಂದ ತೆಗೆದುಕೊಂಡು ಹೋಗಿ ಕೊಟ್ಟರು ಕೂಡ ಆ ಅಧಿಕಾರಿಗಳ ವಿರುದ್ಧ ಕ್ರಮವನ್ನು ಕೈಗೊಳ್ಳೋದಿಲ್ಲ, ಕಾಟಾಚಾರಕ್ಕಾಗಿ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಅದೇ ಅದೇ ಧರ್ಮೋದ್ಯಮಿಯ ಕಾರ್ಯಕ್ರಮಕ್ಕೆ ಹೋದರೆ ಯಾವ ರೀತಿ ಡಿ ಕೆ ಶಿಗೆ ಮುಖದಲ್ಲಿ ಸಂತೋಷ ಉಕ್ಕಿ ಹರಿಯುತ್ತೆ ಅಂತ ಹೇಳಿ ಗಮನಿಸಬಹುದು. ನಮ್ಮಂತ ಸಾವಿರ ಡಿ ಕೆ ಶಿಗಳು ನಿಮ್ಮ ಜೊತೆಗೆ ಇದ್ದೀವಿ ಅಂತ ಹೇಳಿ ಧರ್ಮೋದ್ಯಮಿಗೆ ಸಪೋರ್ಟ್ ಮಾಡ್ತಾರೆ ಡಿ ಕೆ ಶಿವಕುಮಾರ್ ಅವರು. ಅದೇ ಸೌಜನ್ಯ ಬಡ ಒಕ್ಕಲಿಗ ತಾಯಿಗೆ ಕಣ್ಣೀರು ಹಾಕಿ ನ್ಯಾಯ ಕೇಳಿದಾಗ ಸರಿಯಾದ ರೀತಿ ಸ್ಪಂದಿಸೋದಿಲ್ಲ, ಮತ್ತೆ ಹಾಗೂ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮವನ್ನು ಕೈಗೊಳ್ಳೋದಿಲ್ಲ. ಹಾಗೆ ಹದಿಮೂರು ವರ್ಷದಿಂದ ಬಡ ಒಕ್ಕಲಿಗ ಹೆಣ್ಣು ಮಗಳ ನ್ಯಾಯಕ್ಕಾಗಿ ಹೋರಾಟ ನಡೆಸುತ್ತಿದ್ದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ನಾನೇ ಒದ್ದು ಒಳಗೆ ಹಾಕಿದೆ ಅಂತ ಹೇಳಿ ಸೊಕ್ಕಿನ ರೀತಿಯಲ್ಲಿ ಮಾತಾಡುವಂತಹ ಡಿ ಕೆ ಶಿವಕುಮಾರ್ ಇವರು ರಾಜಕೀಯ ಜೀವನದಲ್ಲಿ ಬೆಳೆಯೋಕೆ ಒಕ್ಕಲಿಗರ ಮತಗಳೇ ಬೇಕಾಗುತ್ತೆ. ಅದೇ ಬಡ ಒಕ್ಕಲಿಗ ಹೆಣ್ಣು ಮಗಳಿಗೆ ನ್ಯಾಯಕ್ಕಾಗಿ ಇದುವರೆಗೂ ಕೂಡ ಯಾವುದೇ ಒಂದು ಧ್ವನಿಯನ್ನು ಡಿ ಕೆ ಶಿವಕುಮಾರ್ ಅವರು ಎತ್ತಿಲ್ಲ ಅಂತಾನೆ ಹೇಳ್ಬೋದು. ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಒದ್ದು ಒಳಗೆ ಹಾಕಿದ್ದೇನೆ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ. ಅಂದ್ರೆ ಒಬ್ಬ ಬಡ ಒಕ್ಕಲಿಗ ಹೆಣ್ಣು ಮಗಳ ನ್ಯಾಯಕ್ಕಾಗಿ ಹದಿಮೂರು ವರ್ಷದಿಂದ ಹೋರಾಟ ನಡೆಸಿದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಇವರು ಕೊಟ್ಟಂತಹ ಗೌರವ ಯಾವುದು ಅಂತ ಹೇಳಿದ್ರೆ ಇದೇ ರೀತಿಯ ಒಂದು ನಿರ್ಲಕ್ಷ್ಯದ ಮಾತುಗಳು ಅಂತಾನೆ ಹೇಳ್ಬೋದು. ಅದೇ ಇವರು ರಾಜಕೀಯ ಜೀವನದಲ್ಲಿ ಮುಂದೆ ಬರೋಕೆ ಅದೇ ಒಕ್ಕಲಿಗರ ಮತಗಳೇ ಬೇಕು ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇವರು ಒಕ್ಕಲಿಗ ಸಮಾಜ ಈಗ ಒಕ್ಕಲಿಗರ ಮುಂದಿನ ನಾಯಕ, ಮುಂದಿನ ಮುಖ್ಯಮಂತ್ರಿ ಅಂತ ಹೇಳಿ ಬಿಂಬಿಸಿಕೊಳ್ಳುತ್ತಿರುವಂತಹ ಡಿ ಕೆ ಶಿವಕುಮಾರ್ ಆ ಇವರು ಜೈಲಿಗೆ ಹೋದಾಗಲೆಲ್ಲ ಕೂಡ ಒಕ್ಕಲಿಗ ಸಂಘಗಳು, ಒಕ್ಕಲಿಗ ಸ್ವಾಮೀಜಿಗಳು ಇವರ ಪರ ನಿಂತು ಆ ಎಲ್ಲರೂ ಕೂಡ ಪ್ರತಿಭಟನೆ ಮಾಡ್ತಾರೆ, ಇವರಿಗೆ ಬೆಂಬಲ ಸೂಚಿಸ್ತಾರೆ. ಅದೇ ಸೌಜನ್ಯ ನ್ಯಾಯಕ್ಕಾಗಿ, ಬಡ ಒಕ್ಕಲಿಗ ಹೆಣ್ಣು ಮಗಳ ನ್ಯಾಯಕ್ಕಾಗಿ ಯಾವುದೇ ಸ್ವಾಮೀಜಿಗಳು ಕೂಡ ಬೆಂಬಲಿಸೋದಿಲ್ಲ. ಯಾಕಂದ್ರೆ ಒಕ್ಕಲಿಗರ ಮಠಕ್ಕೆ ಸೌಜನ್ಯ ತಾಯಿ ಕೂಡ ಹೋಗಿ ಭೇಟಿ ನೀಡಿದ್ದಾರೆ ಮತ್ತು ಚಿನ್ನಯ್ಯನು ಕೂಡ ಹೋಗಿ ಭೇಟಿ ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ಈಗ ಈಗ ಒಂದು ಪ್ರಶ್ನೆ ಮೂಡುತ್ತದೆ, ಯಾವ ನೈತಿಕತೆ ಇದೆ ಈ ಒಕ್ಕಲಿಗರ ಒಂದು ನಾಯಕ ಅಂತೇಳಿ ಬಿಂಬಿಸಿಕೊಳ್ಳೋಕೆ ಹಾಗೂ ಒಂದು ಮುಖ್ಯಮಂತ್ರಿ ಆಗೋಕೆ ಎಂಬ ಒಂದು ಪ್ರಶ್ನೆಯು ಕೂಡ ಮೂಡುತ್ತದೆ. ಒಂದು ಬಡ ಒಕ್ಕಲಿಗ ತಾಯಿ ಇವರ ಬಳಿ ನ್ಯಾಯ ಕೇಳೋಕೆ ಬಂದಾಗ ಒಂದು ಸರಿಯಾದ ರೀತಿ ಕೂರಿಸಿ ಮಾತಾಡೋದಿಲ್ಲ, ಒಂದು ನಿರ್ಲಕ್ಷ್ಯದ ಭಾವನೆಯನ್ನು ತೋರಿಸಿ ಒಂದು ಹೆದರಿಸುವ ರೀತಿ ಒಂದು ಮಾತನಾಡಿ, ಎಲ್ಲಿದೆ ಆರ್ಡರ್ ಕಾಪಿ ತೆಗೆದುಕೊಂಡು ಬನ್ನಿ, ಆರ್ಡರ್ ಕಾಪಿ ಎಲ್ಲಿದೆ, ಹಾ ಹಾ ಹಂಗ ಹೇಳಿ ಹೆದರಿಸಿ ಆರ್ಡರ್ ಕಾಪಿ ತಂದು ಕೊಟ್ ಕೊಟ್ಟರು ಕೂಡ, ಕೋರ್ಟಿನ ಆರ್ಡರ್ ಕಾಪಿ ತಂದು ಕೊಟ್ಟರು ಕೂಡ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮವನ್ನು ಕೈಗೊಳ್ಳೋದಿಲ್ಲ. ಈ ಈ ರೀತಿಯ ಒಬ್ಬ ವ್ಯಕ್ತಿ ಮುಂದೆ ಮುಖ್ಯಮಂತ್ರಿ ಆದ್ರೆ ಇವರು ಬಡವರ ಪರ ಇರ್ತಾರಾ ಎಂಬ ಒಂದು ಪ್ರಶ್ನೆಯು ಕೂಡ ಮೂಡ್ತದೆ ಅಂತಾನೆ ಹೇಳ್ಬೋದು.
ಬಡ ಜನರ ಪರವಾಗಿ ನಿಲ್ಲದೆ ಒಬ್ಬ ಧರ್ಮೋದ್ಯಮಿಗಳ ಪರವಾಗಿ ಬ್ಯಾಟಿಂಗ್ ಮಾಡುವಂತಹ ಇಂತಹ ಡಿ ಕೆ ಶಿವಕುಮಾರ್ ಅವರು ಮುಂದೆ ಮುಖ್ಯಮಂತ್ರಿ ಆದರೆ ಇದೇ ರೀತಿ ಬಡವರಿಗೆ, ಅತ್ಯಾಚಾರಕ್ಕೆ ಒಳಗಾದ ನೊಂದವರಿಗೆ ಇವರು ಧ್ವನಿ ಆಗುತ್ತಾರೆಯೇ ಎಂಬ ಒಂದು ಪ್ರಶ್ನೆಯು ಕೂಡ ಮೂಡ್ತದೆ ಅಂತಾನೆ ಹೇಳ್ಬೋದು. ನಿನ್ನೆ ಕಾಮಾಂಧರ ಒಂದು ಹುಟ್ಟುಹಬ್ಬಕ್ಕೆ ಎಲ್ಲ ಕಾಮಾಂಧರ ಒಂದು ಕಾಣಿಕೆ ದುಡ್ಡು, ಎಲೆಕ್ಷನ್ ಫಂಡ್ ಅನ್ನು ತಿಂದಂತ, ಕಾಮಾಂಧರ ಎಂಜಲು ಕಾಸನ್ನು ತಿಂದಂತ ರಾಜಕಾರಣಿಗಳು ಯಾವ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋಗಳನ್ನು ಹಾಕ್ತಿದ್ರು, ಅವರ ಕಾಲನ್ನು ನೆಕ್ಕುವಂತಹ ಫೋಟೋಗಳನ್ನು ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಅಪ್ಲೋಡ್ ಮಾಡ್ತಾ ಇದ್ರು. ಅಂದ್ರೆ ಇವರು ಯಾವ ರೀತಿ ಒಂದು ಅನ್ಯಾಯ, ಅತ್ಯಾಚಾರ, ಅಧರ್ಮ ಮಾಡಿದಂತಹ ವ್ಯಕ್ತಿಗೆ ದೇವರಂತೆ ಬಿಂಬಿಸಿ ಅವರಿಂದ ಕಾಣಿಕೆ ದುಡ್ಡನ್ನು ವಸೂಲು ಮಾಡಿ ಆ ಇವರ ರಾಜಕೀಯ ಬೇಳೆಯನ್ನು ಬೇಯಿಸಿಕೊಳ್ಳೋದು ಸ್ಪಷ್ಟವಾಗಿ ಗೊತ್ತಾಗುತ್ತಿದೆ ಅಂತಾನೆ ಹೇಳ್ಬೋದು. ಕಾಮಾಂಧರ ಜೊತೆಗಿನ ರಾಜಕಾರಣಿಗಳು ಯಾರ್ಯಾರು ಬರ್ತಾರೋ ಅವರನ್ನು ಯಾರಿಗೂ ಕೂಡ ವೋಟ್ಗಳನ್ನು ಮುಂಬರುವ ಚುನಾವಣೆಗಳಲ್ಲಿ ಹಾಕ್ಬೇಡಿ. ಯಾಕಂತ ಹೇಳಿದ್ರೆ ಅವರು ನೋಡಿ ಯಾವ ರೀತಿ ಎದುರಿಸ್ತಾರೆ ಅಂತ ಹೇಳಿದ್ರೆ, ಆ ಈ ರೀತಿಯ ಒಂದು ಅವರನ್ನೇ ಒಂದು ಬಿಂಬಿಸು, ಅವರಿಗೆ ಒಂದು ಇಮೇಜ್ ಕೊಡುವ ರೀತಿ ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕಿ ನಿಮ್ಮಿಂದ ಏನು ಮಾಡೋಕೆ ಆಗೋದಿಲ್ಲ, ನಿಮ್ಮಂತ ಬಡ ಜನರಿಂದ ಏನು ಮಾಡೋಕೆ ಆಗೋದಿಲ್ಲ, ನಾವು ದುಡ್ಡಿರೋರು ಎಲೆಕ್ಷನ್ ಸಮಯದಲ್ಲಿ ದುಡ್ಡನ್ನು ಹಂಚಿ ಅತ್ಯಾಚಾರ ಅನಾಚಾರ ಮಾಡಿದವರಿಂದ ದುಡ್ಡನ್ನು ತಂದು ನಿಮಗೆ ಹಂಚಿ ನಾವು ಗೆದ್ದು ಬಿಡ್ತೇವೆ ಅಂತ ಹೇಳಿ ಅತ್ಯಾಚಾರ ಅನಾಚಾರ ಮಾಡಿದಂತಹ ಧರ್ಮೋದ್ಯಮಿಯ ದುಡ್ಡನ್ನು ತಂದು ನಿಮಗೆ ಹಂಚಿ ನಾವು ಗೆಲ್ತೇವೆ, ನಿಮ್ಮಿಂದ ಏನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಬಡ ಜನರಿಗೆ ಒಂದು ಪ್ರಶ್ನೆ ಮಾಡಿದ ಹಾಗೆ ಎಲ್ಲರೂ ಕೂಡ ನಿನ್ನೆ ಕಾಮಾಂಧರ ಧರ್ಮೋದ್ಯಮಿಯ ಬಡ್ಡಿ ಪೂಜ್ಯರ ಹುಟ್ಟುಹಬ್ಬದ ಫೋಟೋಗಳನ್ನು ಎಲ್ಲರೂ ಕೂಡ ಹಾಕಿ ಸಂಭ್ರಮಿಸಿದ್ರು ಅಂತಾನೆ ಹೇಳ್ಬೋದು. ಯಾವ ರೀತಿಯ ಒಂದು ಸೊಕ್ಕನ್ನು ಇವರು ತೋರ್ತಿದ್ದಾರೆ. ಇದಕ್ಕೆಲ್ಲ ಉತ್ತರ ಏನು ಅಂತ ಹೇಳಿದ್ರೆ, ನೀವು ಇವರು ನಿಮ್ಮ ಮನೆಯ ಬಾಗಿಲಿಗೆ ಬಂದಾಗ ಚುನಾವಣೆಗಳಲ್ಲಿ ಯಾರು ಕೂಡ ಓಟನ್ನು ಇವರಿಗೆ ಹಾಕಬೇಡಿ. ಎಲೆಕ್ಷನ್ ಸಮಯದಲ್ಲಿ ನಿಮ್ಮ ಮನೆಗೆ ಬಂದು ದುಡ್ಡನ್ನು ಕೊಟ್ಟು ಓಟನ್ನು ಕೇಳಿದಾಗ ಯಾರು ಕೂಡ ಇವರಿಗೆ ಮತದಾನ ಮಾಡಬೇಡಿ. ಇವರಿಗೆ ಬುದ್ಧಿ ಕಲಿಸೋದು ಹೇಗೆ ಅಂತ ಹೇಳಿದ್ರೆ, ಮತದಾನದ ಸಮಯದಲ್ಲಿ ಯಾರ್ಯಾರು ಕಾಮಾಂಧರ ಕಾಲನ್ನು ನೆಕ್ಕುವ ರಾಜಕಾರಣಿಗಳಿದ್ದಾರೋ ಅವರಿಗೆ ಯಾರು ಕೂಡ ಮತಗಳನ್ನು ಮುಂಬರುವ ಚುನಾವಣೆಗಳಲ್ಲಿ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಹಾಗೂ ಶಾಸಕ ಹಾಗೂ ಎಂ ಪಿ ಚುನಾವಣೆಗಳಿಗೂ ಕೂಡ ಯಾರು ಕೂಡ ಈ ಕಾಮಾಂಧರ ಕಾಲನ್ನು ನೆಕ್ಕುವ ಪಕ್ಷಗಳಿಗೆ ಯಾರೂ ಕೂಡ ಮತಗಳನ್ನು ಹಾಕಬೇಡಿ. ಅವರ ಪಂಚೆಯನ್ನು ಹಿಡಿದುಕೊಂಡು ಓಡಾಡುವಂತ ರಾಜಕಾರಣಿಗಳಿಗೆ ಯಾರು ಕೂಡ ಮುಂಬರುವ ದಿನಗಳಲ್ಲಿ ಮತಗಳನ್ನು ಹಾಕಬೇಡಿ. ಇದೇ ರೀತಿ ನೀವು ಮತಗಳು ಹಾಕಿದರೆ ಬಡ ಹೆಣ್ಣು ಮಕ್ಕಳು ಅತ್ಯಾಚಾರಕ್ಕೆ ಒಳಗಾಗಿ ಸಾವನ್ನಪ್ಪಿದರೆ ಇವರು ಯಾರು ದುಡ್ಡು ಕೊಡ್ತಾರೋ ಅವರಿಗೆ ಮಾತ್ರ ಬೆಂಬಲಿಸಿ ಎಲ್ಲಾ ಪ್ರಕರಣವನ್ನು ಮುಚ್ಚಿ ಹಾಕುತ್ತಾರೆ ಅಂತಾನೆ ಹೇಳ್ಬೋದು. ಇದಕ್ಕೆ ಸಾಕ್ಷಿಯೇ ಸೌಜನ್ಯ ಪ್ರಕರಣ ಅಂತ ಹೇಳ್ಬೋದು. ಈ ಸೌಜನ್ಯ ಪ್ರಕರಣದಲ್ಲಿಯೂ ಕೂಡ ಈ ದೇಶದ ಯಜಮಾನನ ಕೈವಾಡವೂ ಕೂಡ ಇದೆ ಅಂತಾನೆ ಹೇಳ್ಬೋದು. ಸೌಜನ್ಯ ಪ್ರಕರಣವನ್ನು ಮುಚ್ಚು ಹಾಕುವ ಒಂದು ಕಾರ್ಯದಲ್ಲಿ ಈ ದೇಶದ ಯಜಮಾನ ಕೂಡ ಕಾಮಾಂಧರಿಗೆ ಬೆಂಬಲವಾಗಿ ನಿಂತಿದ್ದಾನೆ ಅಂತಾನೆ ಹೇಳ್ಬೋದು.